Welcome back to R G tailoring class. ನಾನಿವತ್ತು ಒಂದು ಒಳ್ಳೆ ಟಿಪ್ಸ್ ಜೊತೆಗೆ ನಿಮಗೆ ಬಂದಿದ್ದೀನಿ. ಏನಂತಂದರೆ ಬ್ಲೌಸು ಹೇಗಂದರೆ, ಅಯ್ಯೋ ಅವ್ರು ಹೊಲ್ದಿದ್ದ ಬ್ಲೌಸ್ ಅಷ್ಟು ಚೆನ್ನಾಗಾಗುತ್ತೆ, ನಾನು ಹೊಲ್ದಿದ್ದ ಬ್ಲೌಸ್ ಯಾಕೆ ಈ ಥರ ಆಗುತ್ತೆ, ಬ್ಲೌಸು ಯಾರು ಶೋಲ್ಡರ್ ಡ್ರಾಪು, ಹಾಗೆ ಬ್ಯಾಕ್ ಇಲ್ಲಿ ಕುಪ್ಪೆ ಬರೋ, ಕಂಕ್ಳ ಹತ್ರ ಕುಪ್ಪೆ ಬರುವಂಥದ್ದು, ಬ್ಯಾಕಲ್ಲಿ ರಿಂಕಲ್ಸ್ ಬರುವಂಥದ್ದು, ಫ್ರಂಟಲ್ಲಿ ರಿಂಕಲ್ಸ್ ಬರುವಂಥದ್ದು, ಹಾಗೆ ಬ್ಲೌಸು ಕೈ ಎತ್ತಿದ್ರೆ ಮೇಲೋಗುವಂಥದ್ದು, ಈ ಥರ ಎಲ್ಲ ಪ್ರಾಬ್ಲಮ್ಗಳು, ಹತ್ತು ಹಲವಾರು ಪ್ರಾಬ್ಲಮ್ಗಳು ಬ್ಲೌಸಲ್ಲಿ ಆಗ್ಬಿಟ್ಟು ಬಟ್ಟೆ ಹೊಲಿತಿದ್ದೆ ನಾನು. ಈಗ ಬ್ಲೌಸ್ ಹೊಲಿಯೋದನ್ನೇ ಬಿಟ್ಬಿಟ್ಟಿದ್ದೀನಿ. ಯಾಕೋ ನಾನು ಹೊಲಿಯೋ ಬ್ಲೌಸೇ ಸರಿ ಆಗ್ತಾ ಇಲ್ಲ, ಕಸ್ಟಮರ್ ಬರೀ ಕಂಪ್ಲೇಂಟ್ ಹೇಳಿ ನಾನೀಗ ಬ್ಲೌಸ್ ಹೊಲಿಯೋದೇ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳೋರು. ಹಾಗೆ ಬ್ಲೌಸ್ ಹೊಲಿತಾ ಇದ್ರೂ ಸಹಿತ ಪ್ರತಿದಿನ ನೀವು ಹೊಲ್ದ್ಕೊಟ್ಟಿರೋ ಬ್ಲೌಸು ಆಲ್ಟ್ರೇಷನಿಗೆ ಬರ್ತಾ ಇದೆ, ಬ್ಯಾಕಲ್ಲಿ ಕುಪ್ಪೆ ಬರ್ತಾ ಇದೆ, ಕೈ ಎತ್ತಿದ್ರೆ ಬ್ಲೌಸ್ ಮೇಲೋಗುತ್ತೆ, ಹಾಗೆ ಬ್ಯಾಕು ಈ ರೀತಿ ಬ್ರಾಡ್ ಆಗಿ ರೌಂಡ್ ಹಾಕೋದು ನಂಗೆ ಬರ್ತಾ ಇಲ್ಲ, ಹಾಗೆ ಶೇಪ್ ಕಂಕ್ಳು ಶೇಪ್ ಕೊಡೋದಕ್ಕೆ ಬರ್ತಾ ಇಲ್ಲ ನನಗೆ, ಬ್ಲೌಸು ಹೊಲ್ದಾದ್ಮೇಲೆ ಫಿನಿಶಿಂಗ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಯಾಕೆ? ತುಂಬ ಒಬ್ಬೊಬ್ರು ಬ್ಲೌಸ್ ಹೊಲಿತಾರೆ, ಒಂದೊಂದೇ ಬ್ಲೌಸ್ ನಾನು ಒಬ್ಬೊಬ್ರು ಬ್ಲೌಸನ್ನ ಸ್ಟಿಚ್ ಮಾಡ್ತಾರೆ. ಹೆಂಗಿರುತ್ತೆ ಅಂತಂದ್ರೆ ಆ ಬ್ಲೌಸ್ ಪೀಸ್ ಇರುವಾಗ್ಲೇನೆ ಅದು ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ, ಬ್ಲೌಸ್ ಹೊಲ್ದ ಮೇಲೆ ತುಂಬಾ ಕಚ್ಚಿಪಿಚ್ಚಾಗಿರುತ್ತೆ. ಯಾಕಂದ್ರೆ ನನ್ಗೊಬ್ರು ಅದೇ ತರನೇ ಬ್ಲೌಸ್ ಮಾಡ್ಕೊಟ್ಟಿದ್ದಾರೆ. ನಾನು ಬ್ಲೌಸ್ ಕೊಡಿ, ನಾನು ಸ್ಟಿಚ್ ಮಾಡಿ ಒಂದು ಬ್ಲೌಸ್ ತೋರಿಸ್ತೀನಿ, ನೀವು ಆಮೇಲೆ ನನಗೆ ಬ್ಲೌಸ್ ಕೊಡಿ ಅಂತ ಹೇಳಿದ್ರು. ಒಂದು ಬ್ಲೌಸ್ ಪೀಸ್ ಕೊಟ್ಟೆ ನಾನು ಒಬ್ರಿಗೆ, ಅಂದ್ರೆ ನಂಗೆ ಸ್ಟಿಚ್ ಮಾಡ್ಕೊಡ್ತೀನಿ, ಒಂದು ಬ್ಲೌಸ್ ಪೀಸು ನಂದೇ ಅಳತೆ ಹೊಲೀರಿ ಅಂತ ಕೊಟ್ಟೆ. ಆ ಬ್ಲೌಸ್ ಪೀಸ್ ಕೊಡುವಾಗ ತುಂಬಾ ಚೆನ್ನಾಗೇ ಇತ್ತು. ಅವ್ರು ಹೊಲ್ದು ಕೊಡುವಾಗ ಆ ಬ್ಲೌಸ್ ಪೀಸ್ ಒಗಾಸ್ಬೇಕು ಆ ರೀತಿ ಮಾಡ್ಕೊಟ್ಟಿದ್ರು, ಅಷ್ಟು ತುಂಬಾ ಕೆಟ್ಟದಾಗಿ ಹೊಲ್ಕೊಟ್ಟಿದ್ರು. ನಾವು ಬ್ಲೌಸ್ ಪೀಸ್ ಇದ್ದಿದ್ದಕ್ಕಿಂತಲೂ ಸ್ಟಿಚ್ ಆದ್ಮೇಲೆ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ಬೇಕು. ಅಯ್ಯೋ ಎಷ್ಟೊಂದು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಈ ಬ್ಲೌಸು, ಎಷ್ಟು ಚೆನ್ನಾಗಿ ಈ ತರ ಆಗತ್ತೆ ಈ ಬ್ಲೌಸು ಅಂತ ಅನ್ಕೊಂಡಿಲ್ಲ ನಾನು ಅನ್ನೋದು ನಿಮಗೂ ಫೀಲ್ ಬರಬೇಕು, ಕಸ್ಟಮರಿಗೂ ಫೀಲ್ ಬರಬೇಕು ಅಲ್ವಾ? ಅದೇ ತರನೇ ನೀವು ಏನೆಲ್ಲ ತಪ್ಪು ಮಾಡ್ತೀರಾ, ಒಂದು ಬ್ಲೌಸನ್ನ ನೀವು ಕಟ್ ಮಾಡ್ಬೇಕಾರಾಗಿರ್ಬೋದು ಅಥವಾ ಸ್ಟಿಚಿಂಗ್ ಮಾಡ್ಬೇಕಾರಾಗಿರ್ಬೋದು, ಏನೆಲ್ಲ ತಪ್ಪು ಮಾಡ್ತೀರಾ ಅಥವಾ ನೀವು ಬ್ಲೌಸ್ ಈಗ ಹೊಲಿತಾನೇ ಇದ್ದೀರಾ, ಈ ತರ ತಪ್ಪುಗಳು ಬರ್ತಾ ಇದೆ ಅಂದ್ರೆ ಕಸ್ಟಮರ್ ಹೇಳ್ತಾ ಇದ್ದಾರೆ, ಅದಕ್ಕೆ ಏನ್ ಮಾಡೋದು ಅಂತ ಗೊತ್ತಿಲ್ದಿದ್ರೆ ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಫಸ್ಟೇದಾಗಿ ನಾವು ಬ್ಲೌಸ್ ಕಟ್ ಮಾಡುವಾಗ ಮೈ ಉದ್ದ ಇದೆಯಲ್ವಾ, ಈ ಉದ್ದ ಅಂದ್ರೆ ಬ್ಯಾಕು ನಾವು ಉದ್ದ ತಗೊಳ್ತೀವಿ, ಈ ಉದ್ದನ ಕರೆಕ್ಟಾಗಿ ಇಟ್ಕೊಬೇಕು. ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ಬ್ಲೌಸ್ ಅನ್ನೋದು ಅಲ್ಲೇ ಹಾಳಾಯ್ತು. ಫುಲ್ ಸ್ಟಾರ್ಟಿಂಗ್ ನಾವು ತಗೊಳ್ಳೋ ಅಂತಹ ಅಳತೆ ನೋಡ್ತಾ ಇರ್ಬೋದು. ಈ ರೀತಿ ನೀವು ಅಳತೆ ತಗೊಳ್ತೀರಾ, ಇಲ್ಲಿ ನೋಡಿ ಇಲ್ಲಿ ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಲ್ಲ, ಇಲ್ಲಿಂದ ನೀವು ಅಳತೆ ತಗೊಳ್ತೀರಾ ಅಂತಂದ್ರೆ ಇದು ಆಲ್ರೆಡಿ ಹದಿಮೂರು ಬರ್ತಾ ಇದೆ, ನೀವು ಹದಿನಾಲ್ಕು ಇಂಚ್ ತಗೋಬೇಕು. ಅವ್ರು ಏನಾದ್ರು ಮೈ ಉದ್ದ ಹೇಳಿದ್ರು ಅಂದ್ರೆ ಇನ್ನೂ ಒಂದು ಅರ್ಧ ಇಂಚ್ ತಗೋಬಹುದು, ಆಯ್ತಾ? ನೀವೀಗ ಇಲ್ಲಿ ಏನಾದ್ರೂ ಎರಡೆರಡು ಸರಿ ಕಟ್ ಮಾಡುವಾಗ ನೀವು ಚೆಕ್ ಮಾಡ್ಬೇಕು. ಇಲ್ಲಿ ಏನಾದ್ರೂ ನೀವು ಮೈ ಉದ್ದ ತಗೊಳ್ಳೋದ್ರಲ್ಲಿ ವ್ಯತ್ಯಾಸ ಮಾಡಿದ್ರೆ ಬ್ಲೌಸ್ ಹಾಳಾಯ್ತು. ನೆಕ್ಸ್ಟ್ ಮಾಡುವಂತಹ ತುಂಬಾ ಜನ ತಪ್ಪುಗಳೇನು ಅಂತಂದ್ರೆ, ನಾರ್ಮಲ್ ಬ್ಲೌಸಿಗೆ ಹೇಳ್ತಾ ಇದ್ದೀನಿ ನಾನು. ಆ ಮತ್ತೆ ಇಲ್ಲಿ ಕುತ್ತಿಗೆ ಅಗ್ಲ ಇಡುವಲ್ಲಿ ಕುತ್ತಿಗೆ ಅಗ್ಲನ ನೀವು ಕರೆಕ್ಟಾಗಿ ಈ ರೀತಿ ನೋಡ್ಕೊಂಡು ಈ ರೀತಿ ಫೋಲ್ಡ್ ಮಾಡಿ ಇಡಿ. ಕುತ್ತಿಗೆ ಅಗಲ ನೋಡಿ ಎರಡು ಬರ್ತಾ ಇದೆ, ಎರಡೇ ಇಡಬೇಕು. ಯಾಕಂದ್ರೆ ಎರಡು ಇಡೋ ಜಾಗದಲ್ಲಿ ನೀವು ಆ ಇಲ್ಲ ಈ ರೀತಿ ಮಡ್ಸಿದಾಗ ಇವು ಎರಡೂವರೆ ಬರ್ತಿದೆ ಅಂತ ಎರಡೂವರೆ ಇಟ್ರಿ ಅಂದ್ರೆ ಅದು ಅದಿನ್ನು ಜಾಸ್ತಿ ಏನಾದ್ರು ನೀವು ಹಿಡಿದು ಹೊಲಿತೀರ ಅಂದ್ರೆ ಮೂರ್ ಇಂಚಿಗೆ ಹೋಗ್ಬಿಡತ್ತೆ. ಆದ್ರಿಂದ ಕುತ್ತಿಗೆ ಅಗಲ ಇಡುವಂಥದ್ದು ಸಹಿತನು ತುಂಬಾ ತಪ್ಪಾಗತ್ತೆ. ಆಮೇಲೆ ಎದೆ ಸುತ್ತಳತೆ ಅಳತೆ, ಅಳತೆ ಬ್ಲೌಸಲ್ಲಿ ನೀವು ಎದೆ ಸುತ್ತಳತೆ ಅಳತೆ ಮಾಡುವಾಗ ಈ ರೀತಿ ಅಳತೆ ಮಾಡಿದ್ರು ಸಹಿತನು ನೋಡ್ತಾ ಇರ್ಬೋದು ನಿಮ್ಗೆ ಗೊತ್ತ, ಈ ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಏನಾದ್ರು ಅಳತೆ ಮಾಡಿದ್ರು ಸಹಿತ ಇದು ತಪ್ಪಾಗತ್ತೆ. ಇದೇನಾದ್ರೂ ತಪ್ಪಾಯ್ತು ಅಂದ್ರೆ ಬ್ಲೌಸ್ ಹಾಳಾಯ್ತು ಅಂತಾನೆ. ಹಾಗೆ ಈ ರೀತಿ ಕ್ರಾಸ್ ಅಲ್ಲಿ ಅಳತೆ ಮಾಡ್ಬೇಕು. ಈ ರೀತಿ ಅಳತೆ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಹಾಗೇನೆ ಹಾರ್ಮೋಲ್ ಶೇಪ್ ತುಂಬಾ ಜನದ್ದು ತುಂಬಾ ಜನದ್ದು ಬ್ಲೌಸ್ ಹಾಳಾಗೋದು ಹಾರ್ಮೋಲ್ ಹತ್ರ. ಯಾಕಂದ್ರೆ ಇಲ್ಲಿ ಜಾಸ್ತಿ ಶೇಪ್ ತೆಗಿಯೋದು ಅಥವಾ ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡುವಾಗ ತುಂಬಾ ರಿಂಕಲ್ಸ್ ರಿಂಕಲ್ಸ್ ಕೊಡುವಂಥದ್ದು. ರಿಂಕಲ್ಸ್ ರಿಂಕಲ್ಸ್ ಮಾಡಿದ್ರೆ ಇದೆಯಲ್ವಾ ಬ್ಲೌಸು ಹಾಳಾಯ್ತು ಅಂತ. ನಾವು ಸ್ಲೀವ್ ಎಲ್ಲ ಹಚ್ಚಾದ್ಮೇಲೆ ಬ್ಲೌಸು ನೋಡಿ, ಸ್ಲೀ ಸ್ಲೀವ್ ಎಲ್ಲ ಹಚ್ಚಾದ್ಮೇಲೆ ಹೇಗಿಡ್ಬೇಕು ಅಂದ್ರೆ ನಾವು ಸ್ಲೀವ್ ಎಲ್ಲ ಹಚ್ಚಾಗಿ ರೆಡಿ ಆದ್ಮೇಲೆ ಬ್ಲೌಸ್ ನಾವು ಈ ರೀತಿ ಇಟ್ರೆ ಈ ರೀತಿ ಇಡ್ಬೋದು. ಇದು ಅಳತೆಗೆ ಬಂದಿರೋ ಬ್ಲೌಸು ಫ್ರೆಂಡ್ಸ್. ಇದು ಸಹಿತ ನೋಡಿ ಅಷ್ಟು ನೀಟಾಗಿ ಇಲ್ಲ. ಈಗ ಇಟ್ರೆ ನಾವು ಕರೆಕ್ಟಾಗಿ ಅದು ನೀಟಾಗಿ ಕುತ್ಕೊಬೇಕು. ನಾವೀಗ ನೋಡಿ ಈ ಬ್ಲೌಸ್ ತೋರಿಸ್ತೀನಿ ನೋಡಿ, ಇದು ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸು. ಇದೆಷ್ಟು ನೀಟಾಗಿ ಕರೆಕ್ಟಾಗಿ ಕುತ್ಕೊಳ್ತಿದೆ ಹಾರ್ಮೋಲ್ ಶೇಪ್ ಅಲ್ವಾ. ಮತ್ತೆ ಇದು ಹಿಡಿದಾಗ ಬ್ಯಾಕು ಅಂದ್ರೆ ಫ್ರಂಟು ಒಂದು ಅರ್ಧ ಇಂಚ್ ಉದ್ದ ಬರ್ತಾ ಇದೆ. ಅದೇ ಈ ಬ್ಲೌಸ್ ನೋಡಿ, ಇದರಲ್ಲಿ ನಿಮಗೆ ತಪ್ಪು ಹೇಗೆ ಕಂಡುಹಿಡಿಬೋದು ಅಂದ್ರೆ ನೋಡಿ, ಹಾರ್ಮೋಲ್ ಈಗ ಇಟ್ಟಾಗ ಇಲ್ಲಿ ಶೇಪ್ ಹೇಗೆ ಬಂದಿದೆ ನೋಡಿ, ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಕರೆಕ್ಟಾಗಿ ಈ ಶೇಪ್ ಬಂದಿಲ್ಲ. ಇಲ್ಲೂ ಸಹಿತನು ತಪ್ಪಾಗತ್ತೆ ಬ್ಲೌಸು, ಕರೆಕ್ಟಾಗಿ ಈ ಶೇಪ್ ಬಂದಿಲ್ಲ. ಈ ಶೇಪ್ ಇಲ್ಲಿ ಏನಾಗಿದೆ ಅಂತಂದ್ರೆ ಈ ಬ್ಲೌಸಲ್ಲಿ ಇಷ್ಟು ಹೋಗ್ಬೇಕಿತ್ತು, ಈ ಬ್ಲೌಸಲ್ಲಿ ಇಷ್ಟು ಬಟ್ಟೆ ಇದು ಹೋಗ್ಬೇಕಿತ್ತು, ಇದಿಷ್ಟು ಎಕ್ಸ್ಟ್ರಾ ಇದೆ. ಈ ಎಕ್ಸ್ಟ್ರಾ ಇರೋ ಬಟ್ಟೆ ಎಲ್ಲಿ ಹೋಗುತ್ತೆ, ಹಾಕ್ದಾಗ ಕುಪ್ಪೆ ಆಗಿ ಕುತ್ಕೊಳ್ಳುತ್ತೆ. ಮತ್ತೆ ನೀವು ನೋಡ್ತಾ ಇರ್ಬೋದು ಬ್ಲೌಸ್ ಈ ರೀತಿ ಇಟ್ಟಾಗ ಫ್ರಂಟ್ ಅಲ್ಲಿ ಈ ಇಲ್ಲಿ ಮಾತ್ರ ಉದ್ದ ಬರ್ತಾ ಇರ್ಬೇಕು ಕಾಲು ಇಂಚು. ಅದು ಬಿಟ್ಬಿಟ್ಟು ಬ್ರಸ್ಟ್ ಪಾಯಿಂಟ್ ಇಲ್ಲಿ ನೋಡಿ, ನೀವೇ ನೋಡ್ತಾ ಇರ್ಬೋದು ತಪ್ಪು ಎಷ್ಟಾಗಿದೆ ಅಂತ ಗೊತ್ತಾಗ್ತಿದೆ ನೋಡಿ. ಈ ಬ್ಲೌಸು ಇಷ್ಟು ಬರ್ತಾ ಇದೆ, ಇದು ಸಹಿತನು ತಪ್ಪೆ. ಈ ರೀತಿ ಎಲ್ಲ ಹೊಲಿಬಾರ್ದು ಬ್ಲೌಸ್. ಈ ರೀತಿ ಎಲ್ಲ ಹೊಲಿದಾಗ ಬ್ಲೌಸ್ ಅವ್ರಿಗೆ ಹಾಕ್ತಾ ಇದಿಷ್ಟು ಎಕ್ಸ್ಟ್ರಾ ಬಟ್ಟೆ ಎಲ್ಲೋಗುತ್ತೆ, ಅವ್ರು ಹಾಕ್ದಾಗ ಇಲ್ಲಿ ಕುಪ್ಪೆ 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 ಆಗತ್ತೆ. ಹೌದಾ? ಇಲ್ಲಿ ಕರೆಕ್ಟಾಗಿ ಇರಬೇಕು. ಇಲ್ಲಿ ಮಾತ್ರ ಒಂದು ಅರ್ಧ ಇಂಚು ಉದ್ದ, ಅಂದ್ರೆ ತುಂಬಾ ದಪ್ಪ ಇರೋರಿಗೆ ಇಡೀ, ಮತ್ತೆ ನಾರ್ಮಲ್ ಆಗಿರೋದು ನೋಡಿ. ಇದು ಎಳೆದ್ರೆ, ಈ ಬ್ಲೌಸ್ ಎಳೆದ್ರೆ ಇದೆಯಲ್ವಾ, ಹೆಚ್ಚು ಕಡಿಮೆ ಎರಡು ಇಂಚ್ ಉದ್ದ ಬರ್ತಿದೆ. ಈ ಬಟ್ಟೆ ಎಲ್ಲಿ ಹೋಗುತ್ತೆ, ಈ ಬಟ್ಟೆ ಇಲ್ಲಿ ಬಂದು ಇಲ್ಲಿ ಮುಂದೆ ಇಲ್ಲಿ ಸುಕ್ ಸುಕ್ ಆಗತ್ತೆ. ಅಂದ್ರೆ ಅವ್ರು ಹಾಕೊಂಡು ವೇರ್ ಮಾಡಿದಾಗ ಇದು ಸ್ವಲ್ಪ ಮೇಲ್ ತನಕ ಬಂದ್ಬಿಟ್ಟು ಇಲ್ಲೆಲ್ಲ ಸುಕ್ ಸುಕ್ ಬರುತ್ತೆ. ಆಯ್ತಾ ನೋಡಿ, ಈ ತಪ್ಪಾಯ್ತಾ ಎದೆ ಸುತ್ತಳತೆ ಅಳತೆ ಮಾಡ್ಕೊಳ್ಳೋದು. ಮತ್ತೆ ತುಂಬಾ ಜನ ಏನ್ ಮಾಡ್ತಾರೆ ಅಂತಂದ್ರೆ ಶೋಲ್ಡರ್ನ ಶೋಲ್ಡರ್ ಬಂದ್ಬಿಟ್ಟು ತುಂಬ ಜಾಸ್ತಿ ಇಡುವಂಥದ್ದು, ಅಂದರೆ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ, ಅದಕ್ಕೋಸ್ಕರ ನಾವು ಈ ಭುಜ ಶೋಲ್ಡರ್ ಅನ್ನೋದನ್ನ ತುಂಬ ಜಾಸ್ತಿ ಇಡೋದು. ನಾಲ್ಕು ಇಂಚ್ ಇಟ್ಟರೆ ಹೊಲ್ದಾದ್ಮೇಲೆ ಮೂರು ಕಾಲು ಇಂಚ್ ಬರುತ್ತೆ, ಇದು ಜಾಸ್ತಿ ಶೋಲ್ಡರ್ ಬರುತ್ತೆ, ಇದು ಶೋಲ್ಡರ್ ಡ್ರಾಪ್ ಆಗಲ್ಲ ಅನ್ನೋದು. ಆ ಥರ ತಪ್ಪು ಮಾಡಬೇಡಿ. ನಿಮಗೆ ಅಷ್ಟೊಂದು ಕನ್ಫ್ಯೂಸ್ ಇದೆ ಅಂದರೆ ಅವ್ರು ಶೋಲ್ಡರಿಂದ ಶೋಲ್ಡರಿಗೆ ಅಳತೆ ಮಾಡಿ ಅದನ್ನು ಅರ್ಧ ಮಾಡಿ ಕುತ್ತಿಗೆ ಅಗಲ ಮತ್ತು ಶೋಲ್ಡರನ್ನು ಇಟ್ಬಿಟ್ಟು ಕುತ್ತಿಗೆ ಅಗಲಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕೊಳ್ಳಿ, ಆಯಿತಾ? ಈ ಥರ ಮಾಡಬಾರ್ದು. ಈ ಥರ ಮಾಡೋದ್ರಿಂದ ಬ್ಲೌಸು ಹಾಳಾಗತ್ತೆ. ಹಾಗೆ ಬ್ಲೌಸು ನೀಟಾಗಿ ಬರಬೇಕು ಅಂದರೆ ನೀವು ಫ್ರಂಟ್ ಶೇಪು ಹಾಗೆ ಬ್ಯಾಕ್ ಶೇಪು ತುಂಬ ಚೆನ್ನಾಗಿ ನಾವು ಹಾಕೊಬೇಕು, ಆಗ ನೀಟಾಗಿ ಬರುತ್ತೆ. ಈಗ ನೋಡಿ, ಈಗ ಹೇಗಂದ್ರೆ ಈಗ ಏಜ್ ಆದವರಿಗೆ ನೀವು ಬ್ಯಾಕಲ್ಲಿ ಸ್ವಲ್ಪ ರೌಂಡು ನೀಟಾಗಿ ಅಂದರೆ ಇಲ್ದಿದ್ರೂ ನಡೆಯುತ್ತೆ. ಅದೇ ನೀವು ಸ್ವಲ್ಪ ಈಗ ಒಂದು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷ ಅನ್ನೋರಿಗೆ ಬ್ಯಾಕಲ್ಲಿ ಸ್ವಲ್ಪ ನೀಟಾಗಿ ಬೇಕು. ಈಗ ನೋಡಿ, ನಾನು ಇದು ಬಂದ್ಬಿಟ್ಟು ಬ್ಯಾಕು ಅಲ್ಲಿ ಹೇಗೆ ಮಾರ್ಕ್ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಬ್ಯಾಕಲ್ಲಿ ಏನು ತಪ್ಪು ಮಾಡ್ತಾರೆ ಅಂತಂದ್ರೆ, ಇಲ್ಲಿಂದ ಕುತ್ತಿಗೆ ಆಗ್ಲೇ ಆಗ್ಲೇ ಇರುತ್ತಲ್ವ, ಎರಡೂವರೆ ಇಂಚನ್ನೇ ತಗೊಂಡಿದ್ದೀರಾ ಅಂತ ಅನ್ಕೊಳ್ಳಿ. ಕುತ್ತಿಗೆ ಅಂದ್ರೆ ಬ್ಯಾಕ್, ಇದು ಬ್ಯಾಕ್ ಪಾರ್ಟ್ ತೋರಿಸ್ತಾ ಇರೋದು ನಾನು. ಇದು ಬಂದ್ಬಿಟ್ಟು ಒಂದು ಹತ್ತು ಇಂಚ್ ಉದ್ದ ಇಟ್ಕೊಂಡ್ರಿ, ಅಂದ್ರೆ ಬ್ಯಾಕ್ ಉದ್ದ ಬಂದ್ಬಿಟ್ಟು ಹತ್ತು ಇಂಚ್ ಇಟ್ಕೊಂಡ್ರಿ. ತುಂಬಾ ಜನ ಏನ್ ತಪ್ಪು ಮಾಡ್ತಾರೆ, ಈಗ ನೋಡಿ, ಇಲ್ಲಿ ಎರಡೂವರೆ ಇಟ್ರು ಅಂದಾಗ ಎರಡೂವರೆನೂ ಈ ರೀತಿ ಇಲ್ಲೂ ಸಹಿತ ಸ್ಕೇಲ್ ಹಾಕಿ ತಗೋಬಿಡೋದು. ಎರಡೂವರೆ ತಗೊಂಡ್ರ ಆಗ ಏನ್ ಮಾಡ್ತಾರೆ, ಇದೀಗ ಇನ್ನೂ ಬ್ರಾಡ್ ಬೇಕು ಅಂತ ಹೇಳಿದ್ರು ಅಂತಂದ್ರೆ, ಓ ಇನ್ನೂ ಬ್ರಾಡ್ ಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಇನ್ನೂ ಒಂದು ಇಂಚು ತಗೊಳ್ಳೋದು. ಇನ್ನು ನೀವು ಎಷ್ಟಾದ್ರೂ ಬ್ರಾಡ್ ತಗೋಬೋದು. ಇವ್ರದ್ದು ನಾರ್ಮಲು ಎರಡೂವರೆ ಬ್ರಾಡ್ ತಗೊಂಡ್ಬಿಟ್ಟು ಇದನ್ನ ಈ ರೀತಿ ನೀವೇನಾದ್ರೂ ಸ್ಕೇಲಲ್ಲಿ ಗೆರೆ ಹಾಕ್ಬಿಟ್ಟು ಇದನ್ನ ನೀವು ರೌಂಡ್ ಶೇಪ್, ಇದೇ ರೌಂಡ್ ಶೇಪಲ್ಲಿ ತೆಗೆದ್ಬಿಟ್ರೆ ಶೋಲ್ಡರ್ ಡ್ರಾಪ್ ಆಗತ್ತೆ. ಆ ರೀತಿ ಮಾಡಬೇಡಿ. ನೀವು ಇಲ್ಲಿ ಎಷ್ಟಾದ್ರೂ ಬ್ರಾಡ್ ತಗೊಳ್ಳಿ, ಈ ಸ್ಕೇಲಿಂದ ಈ ಇದಕ್ಕೇನೆ ಕೂರಿಸಿ, ಮತ್ತೆ ಇಲ್ಲಿಂದ ನೀವು ಈ ರೀತಿ ಶೇಪನ್ನು ಹಾಕಿ. ಶೇಪ್ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು ಇಲ್ಲಿಂದ ನೀವು ಇಲ್ಲಿಂದ ಶೇಪ್ ಹಾಕಿ ಹಾಗೆ ಹೀಗೆ ಒಂದು ಸ್ವಲ್ಪ ಒಳಗೆ ತಗೊಳ್ಳಿ. ಹಾಂ, ತುಂಬ ಜನ ಮಾಡೋ ತಪ್ಪೇನು ಅಂತಂದರೆ ಈ ಇದೇ ಇದೇ ಲೆಂತನ್ನೇ ಹೀಗೆ ತಗೊಬಿಡ್ತಾರೆ. ಆಗ ನೀವು ಬ್ರಾಡ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರುತ್ತೆ. ನೀವು ಈ ರೀತಿ ಮಾಡಿಬಿಟ್ಟು ಇಲ್ಲಿ ಸ್ವಲ್ಪ ಒಳಗೆ ತಗೊಂಡು ಮತ್ತೆ ಇದಕ್ಕೆ ನೀವು ತಾಗಿಸ್ಬಿಟ್ರಿ ಅಂದರೆ ಇಲ್ಲಿ ಕಟ್ಟಿಂಗ್ ಬೇಕಾದ್ರೆ ನಿಮಗೆ ಕಟ್ ಮಾಡಿದ್ಮೇಲೆ ತೋರಿಸ್ತೀನಿ ನೋಡಿ, ಕಟ್ ಮಾಡಿ ತೋರಿಸ್ತೀನಿ ಇದು ಎಷ್ಟು ಚೆನ್ನಾಗಿ ಬಂದಿರತ್ತೆ ಅಂತ ಹೇಳ್ಬಿಟ್ಟು, ಎಷ್ಟು ಬ್ರಾಡ್ ಬಂದಿರತ್ತೆ. ನೀವು ಈ ರೀತಿ ಟಿಪ್ಸನ್ನು ಫಾಲೋ ಮಾಡಿ ಕಟ್ ಮಾಡಿದ್ದೀರಾ ಅಂತ ಹೇಳಿ ಯಾರಿಗೂ ಗೊತ್ತಾಗಲ್ಲ, ಮತ್ತೆ ಶೋಲ್ಡರ್ ಡ್ರಾಪ್ ಆಗಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬ್ರಾಡ್ ಬಂದಿದೆ. ಹಾಗೇನೆ ಇಲ್ಲಿ ಒಂದು ಸ್ವಲ್ಪ ನೀವು ಬೇಕಿದ್ರೆ ಮತ್ತೆ ಫ್ರೆಂಡ್ಸ್ ಬ್ಲೌಸಲ್ಲಿ ಹೇಗಂದ್ರೆ ಬ್ಲೌಸನ್ನ ಬೇರೆಯವರು ಗುರುತಿಸೋದು ಹೇಗಂತಂದ್ರೆ ಬ್ಯಾಕ್ ಶೇಪು ಮತ್ತೆ ಫ್ರಂಟಲ್ಲಿ ಸ್ವಲ್ಪ ಗುರುತಿಸ್ತಾರೆ, ಮತ್ತೆ ಸ್ಲೀವ್ ಸ್ಲೀವ್ ಹತ್ರ ನೆರಿಗೆ ನೆರಿಗೆ ಬಂದ್ರೆ ಬ್ಯಾಕಲ್ಲಿ ಏನಾದರೂ ಈ ರೌಂಡ್ ಶೇಪು ತೆಗಿಯಕ್ ಬರಲಿಲ್ಲ ಅಂದ್ರೆ ತುಂಬಾ ಜನ ತುಂಬಾ ಜನಕ್ಕೆ ಈ ಶೇಪ್ ತೆಗಿಯಕ್ ಬರೋದಿಲ್ಲ. ಹಾಗಂತ ನೀವು ಈ ಸ್ಕೇಲಲ್ಲಿ ಸಮೇತನು ಈ ಬ್ಯಾಕ್ ಶೇಪನ್ನು ಹಾಕೋಕ್ ಬರೋದಿಲ್ಲ. ನೀವು ನೀಟಾಗಿ ಕಲ್ತ್ಕೊಬೇಕು. ನೀಟಾಗಿ ಅಂತಂದ್ರೆ ನೀವು ಹೇಗಂದ್ರೆ ನೀವು ನೋಡಿ ಒಂದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಸ್ಕೇಲಲ್ಲಿ ಗೆರೆ ಹಾಕಿ ಗೆರೆ ಹಾಕಿ ಈ ರೀತಿ ಒಂದು ಮಾರ್ಕರ್ ತಗೊಳ್ಳಿ. ಮಾರ್ಕರ್ ತಗೊಂಡು ನೀವು ನೀಟಾಗಿ ಈ ರೀತಿ ಹಾಕೋದನ್ನ ಪ್ರತಿದಿನ ಅಭ್ಯಾಸ ಮಾಡ್ಕೊಳ್ಳಿ. ಈ ರೀತಿ ಈ ರೀತಿ ವೇಸ್ಟ್ ಬಟ್ಟೆ ಯಾವುದೇ ಸಿಕ್ಕಿದ್ರು ಶೇಪ್ ಕೊಟ್ಕೊಳ್ಳಿ. ನೀವು ಆದಷ್ಟು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಈ ರೀತಿ ರೌಂಡ್ ಶೇಪ್ ಕೊಟ್ಟು ಇದಕ್ಕೆ ಏನಾದರೂ ಪೈಪಿಂಗ್ ಕೊಟ್ರಿ ಅಂದ್ರೆ ತುಂಬಾ ಒಳ್ಳೆ ಫಿನಿಶಿಂಗ್ ಆಗತ್ತೆ. ಹಾಗೆ ತುಂಬಾ ಜನ ಬ್ಲೌಸು ಯಾವಾಗ ಹಾಳು ಮಾಡ್ಕೊಳ್ತಾರೆ ಅಂದ್ರೆ ಬ್ಯಾಕ್ ಅಲ್ಲಿ ಈ ರೀತಿ ಬ್ರಾಡ್ ಹೇಳಿದಾಗ ಅವರಿಗೆ ಶೇಪ್ ಅನ್ನ ಕೊಡಕ್ ಬರ್ದಿಲ್ದಾಗ ಅವರು ಬ್ಲೌಸ್ ಅನ್ನ ಹಾಳು ಮಾಡ್ಕೊಳ್ತಾರೆ. ಈಗ ನೆಕ್ಸ್ಟ್ ಆಗಿ ಈಗ ಬ್ಲೌಸು ಕಸ್ಟಮರ್ ಹತ್ರ ವಾಪಸ್ ಬರೋದು ಯಾಕಂತ ಮತ್ತೊಂದು ಟಿ ಫ್ರಂಟ್ ಹಾಕ್ಬೇಕಲ್ವಾ. ಫ್ರಂಟು ನಾನು ಎರಡೂವರೆ ತಗೊಳ್ತೀನಿ ನೋಡಿ. ಫ್ರಂಟು ಎರಡೂವರೆ ಇಂಚು ಕುತ್ತಿಗೆ ಅಗ್ಲ, ಹಾಗೆ ಡೀಪ್ ಬಂದ್ಬಿಟ್ಟು ಒಂದು ಆರು ಇಂಚ್ ಅನ್ಕೊಳ್ಳಿ, ಆಯ್ತಾ. ಇದಕ್ಕೆ ನೀವು ಈ ರೀತಿ ಒಂದು ಬಾಕ್ಸ್ ಹಾಕೊಳ್ತೀರಾ ಅಲ್ವಾ. ಬಾಕ್ಸ್ ಹಾಕೊಂಡು ನಮಗೆಲ್ಲ ಟೈಲರಿಂಗ್ ಕ್ಲಾಸಲ್ಲಿ ಎಷ್ಟು ಪ್ರಾಕ್ಟೀಸ್ ಮಾಡಿಸೋರು ಅಂದ್ರೆ ಇದನ್ನ ತುಂಬಾ ಜನ ಏನ್ ಮಾಡ್ತಾರೆ, ಈ ಫ್ರಂಟ್ ಶೇಪನ್ನ ಈ ರೀತಿ ಹಾಕ್ತಾರೆ. ಇದೇ ಮೈನ್ ಬ್ಲೌಸ್ ಕೂರ್ದೆ ಇರೋದಕ್ಕೆ ಕಾರಣ. ನೀವು ಫ್ರಂಟ್ ಶೇಪನ್ನ ಈ ರೀತಿ ಹಾಕೋದು ನಿಮ್ಮ ಬ್ಲೌಸು ಕೂರ್ದೆ ಇರೋದಕ್ಕೆ ಕಾರಣ. ಯಾವತ್ತೂ ಆ ತಪ್ಪು ಮಾಡಬೇಡಿ. ನೋಡಿ, ಇದಿಷ್ಟು ಎಕ್ಸ್ಟ್ರಾ ಬಟ್ಟೆ ತುಂಬಾ ಅಸಹ್ಯವಾಗಿ ಕಾಣಿಸುತ್ತಿದೆ. ಇದನ್ನ ನಾವು ಈ ರೀತಿ ತಗೊಂಡು ಫ್ರಂಟು ಇದನ್ನ ನಾವು ಇಲ್ಲಿಗೆ ತಗೊಬರ್ಬೇಕು. ಈ ರೀತಿ ಫ್ರಂಟಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಈ ರೀತಿ ಬ್ರಾಡ್ ತಗೊಳ್ಳಿ. ಬ್ರಾಡ್ ತಗೊಂಡು ಮತ್ತೆ ನಾವು ಎಂಡ್ ಮಾಡ್ತಾ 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 ಮತ್ತೆ ಆ ಗೆರೆಗೆ ತರಬೇಕು. ಆಗ ಇಷ್ಟು ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಉಳಿಯಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಆದ್ರೆ ನೀವು ಮತ್ತೆ ಅದೇ ತಪ್ಪು ಮಾಡ್ಬಿಡಿ. ಇದೇ ಬ್ರಾಡನ್ನ ತಗೊಂಡು ಇಲ್ಲಿ ನೀವು ಇಷ್ಟಕ್ಕೆ ಏನಾದ್ರು ತಂದ್ರೆ ಅಂದ್ರೆ ಇಲ್ಲೂ ಸಹ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇದನ್ನ ನೀವು ಇದೇ ಬ್ರಾಡಿಗೆ ಫ್ರಂಟಲ್ಲಿ ನೀವು ಈ ರೀತಿ ಚೆನ್ನಾಗಿ ಮಾಡ್ ಕಟ್ ಮಾಡಿಲ್ಲ ಅಂತಂದ್ರೆ ಬ್ಲೌಸು ಅಲ್ಲೂ ಸಹಿತನು ನೆರಿಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಈಗ ನಾನು ಇದು ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈ ರೀತಿ ಬರಲಿ. ಈ ರೀತಿ ಬಂದಾಗ ಮಾತ್ರ ಬ್ಲೌಸ್ ಚೆನ್ನಾಗಿ ಕಾಣುತ್ತೆ. ನೀವು ಎಷ್ಟೇ ತೆಳುವಿರೋರಿಗಾದ್ರೂ ಇಲ್ಲಿ ಸ್ವಲ್ಪ ಬ್ರಾಡ್ ತಗೊಂಡು ತೆಗೆದ್ರೆ ಏನು ಶೋಲ್ಡರ್ ಡ್ರಾಪ್ ಆಗಲ್ಲ. ಅಯ್ಯೋ ತುಂಬಾ ಏನು ಬ್ರಾಡ್ ನೆಕ್ ಕೊಟ್ರು ಹೇಗಪ್ಪ. ಮತ್ತೆ ನೀವು ನೆನಪಿಂದ ಏನ್ ಮಾಡ್ಬೇಕು ಅಂತಂದ್ರೆ ಈ ರೀತಿ ಬ್ರಾಡ್ ನೆಕ್ ಕೊಟ್ಟಾಗ ಬ್ಯಾಕ್ ಆಗ್ಲಿ ಫ್ರಂಟ್ ಆಗ್ಲಿ ಈ ರೀತಿ ಬ್ರಾಡ್ ನೆಕ್ಕು ಕೊಟ್ಟಾಗ ನೀವು ಆದಷ್ಟು ಇಲ್ಲಿಂದ ಶೋಲ್ಡರ್ ತಗೊಳ್ತೀರಲ್ವಾ, ಇಲ್ಲಿಂದ ಇಷ್ಟು ಶೋಲ್ಡರ್ ಇರುತ್ತೆ. ಈ ಶೋಲ್ಡರಿಂದ ಇಷ್ಟು ಸ್ವಲ್ಪ ಇಷ್ಟು ಕ್ರಾಸ್ ಆಗಿ ಕಟ್ ಮಾಡಿಬಿಡಿ. ಈ ರೀತಿ ಮಾಡಿದಾಗ ನೀವು ಶೋಲ್ಡರ್ ಅಟ್ಯಾಚ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಹಾಗೇನೆ ಇವತ್ತು ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಸ್ಟಿಚ್ ಮಾಡಿದ್ವಿ, ನೆಟ್ಟೆಡ್ ಬ್ಲೌಸು. ಇದು ಬ್ಯಾಕಲ್ಲಿ ಈ ರೀತಿ ಕೊಟ್ಟಿದ್ದೀವಿ. ಇದರ ಸ್ಟಿಚಿಂಗ್, ಈ ಥರದ್ದು ಬ್ಲೌಸು ಸ್ಟಿಚಿಂಗ್ ನಮ್ಮ ಚಾನಲಲ್ಲಿ ಹಾಕಿದ್ದೀವಿ. ನೋಡಿ, ಇದು ಫ್ರಂಟಲ್ಲಿ ಫ್ರಂಟಲ್ಲಿ ಈ ರೀತಿ ಕೊಟ್ಟಿರೋದು. ಈ ಬ್ಲೌಸ್ ನಾನು ಯಾಕೆ ತೋರಿಸ್ದೆ ಅಂತ ಅಂದರೆ, ನೀವು ನಾರ್ಮಲ್ ಬ್ಲೌಸ್ ಹೊಲಿತೀರಾ ಅಂದರೆ ಇಷ್ಟೆಲ್ಲ ನೀವು ಟಿಪ್ಸನ್ನು ನಿಮಗೆ ಗೊತ್ತಿರಬೇಕು ಅಲ್ವಾ. ಮತ್ತೆ ನೀವು ಯಾವಾಗಲೂ ಬರೀ ನಾನು ನಾರ್ಮಲ್ ಬ್ಲೌಸು, ಲೈನಿಂಗ್ ಬ್ಲೌಸು ಅಷ್ಟೇ ಹೊಲಿಯೋದು, ಹೊಸ ಪ್ಯಾಟ್ರನ್ ಬ್ಲೌಸ್ ನಾನು ಏನೂ ಹೊಲಿಯಲ್ಲ ನನಗೆ ಅಂದರೆ ನಿಮಗೆ ನಿಜವಾಗ್ಲೂ ಕಸ್ಟಮರ್ ಬರಲ್ಲ. ಅಕಸ್ಮಾತ್ ನಿಮಗೆ ನಾರ್ಮಲ್ ಬ್ಲೌಸಲ್ಲಿ ಈ ರೀತಿ <coughs> ನಾರ್ಮಲ್ ಬ್ಲೌಸಲ್ಲಿ ತುಂಬಾ ಶೋಲ್ಡರ್ ಡ್ರಾಪ್ ಆಗ್ತಿದೆ, ರಿಂಕಲ್ಸ್ ಬರ್ತಿದೆ, ಯಾಕೋ ಬ್ಲೌಸ್ ಸರಿಯಾಗಲ್ಲ ಅಂದರೆ ಆದಷ್ಟು ನೀವು ಬೋಟ್ ನೆಕ್ ಬ್ಲೌಸನ್ನು ಟ್ರೈ ಮಾಡಿ. ಶೋಲ್ಡರ್ ಡ್ರಾಪ್ ಆ ಥರ ಬಂತು ಅಂದರೆ ನೀವು ಬೇರೆ ಬೇರೆ ಹೊಸ ಹೊಸದು ಈ ಥರ ಬೋಟ್ ನೆಕ್ ಬ್ಲೌಸನ್ನು ಟ್ರೈ ಮಾಡಿ. ಈ ಥರ ಬೋಟ್ ನೆಕ್ ಬ್ಲೌಸನ್ನೆಲ್ಲ ಟ್ರೈ ಮಾಡಿ, ಪ್ಯಾಟ್ರನ್ ಎಲ್ಲ ಈಗ ಇದೆಲ್ಲ ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಎಲ್ಲ ಈ ಬ್ಲೌಸ್ ಎಲ್ಲ ಶೋಲ್ಡರ್ ಡ್ರಾಪ್ ಎಲ್ಲ ಆಗಲ್ಲ. ಯಾಕೆ ಹೇಳಿ, ಇದಿಲ್ಲಿ ಕ್ಲೋಸ್ ಇರೋದ್ರಿಂದ ಶೋಲ್ಡರ್ ಡ್ರಾಪ್ ಆಗಲ್ಲ, ಹೌದಾ. ಇದು ಪ್ರಿನ್ಸ್ ಕಟ್ ಕೊಟ್ಟಿರೋದು ಬ್ಲೌಸ್ ಬಂದ್ಬಿಟ್ಟು ನೋಡಿ, ಪ್ರಿನ್ಸ್ ಕಟ್ ಈ ರೀತಿ ಎಷ್ಟು ನೀಟಾಗಿ ಪ್ರಿನ್ಸ್ ಕಟ್ ಕೊಟ್ಟಿರೋದು. ಹಾಗೇನೆ ರೆಡಿ ಹುಕ್ಸ್ ಅನ್ನ ಹಚ್ಚಿರೋಂಥದ್ದು ನೋಡಿ, ರೆಡಿ ಹುಕ್ಸು. ಈಗ ಏನೂ ಇಲ್ಲ, ಕಸ್ಟಮರ್ ಏನಾದರೂ ಒನ್ ಅವರ್ ಇದೆ ನೀವು ಹೊಲ್ದು ಕೊಡಿ ಅಂದರೆ ನಮ್ಗೆ ಈಗ ತುಂಬಾನೇ ಈಸಿ. ಯಾಕಂದರೆ ರೆಡಿ ಹುಕ್ಸ್ ಈ ರೀತಿ ಹಾಕ್ತಾ ಇದ್ದೀವಿ ನೋಡಿ, ಎಷ್ಟು ಟೈಟಾಗಿ ಚೆನ್ನಾಗಿ ಬಂದಿದೆ. ಈ ರೆಡಿ ಹುಕ್ಸಿನ ವಿಡಿಯೋ ಸಹಿತ ನನ್ನ ಚಾನಲ್ ಇದೆ. ಇನ್ನು ಹುಕ್ಸ್ ಹಾಕೋ ಟೆನ್ಷನ್ ಬೇಡ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದ್ರೆ ನೋಡ್ಬೋದು. ನೋಡಿ, ನಾವೀಗ ಇದನ್ನ ನಾವೀಗ ಈ ಥರ ರೆಡಿ ಹುಕ್ಸ್ ಹಾಕ್ತಾ ಇದ್ದೀವಿ. ಹಾಗೆ ಇಲ್ಲಿ ಈ ರೀತಿ ಮನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹುಕ್ಸ್ ಹಾಕೋಕ್ಕಂತೂ ಜನ ಸಿಗೋದಿಲ್ಲ. ಆದ್ರಿಂದ ಮತ್ತೆ ನಾನು ಎಲ್ಲರಿಗೂ ಹೇಳೋದೇನು ಅಂದ್ರೆ, ಬ್ಲೌಸಲ್ಲಿ ನೀವು ಇನ್ನೂ ಒಂದೆರಡು ಟಿಪ್ಸ್ ಇದೆ ಹೇಳ್ತೀನಿ. ಹೊಸ ಹೊಸ ಪ್ಯಾಟ್ರನ್ ಅನ್ನ ಸ್ಟಿಚ್ ಮಾಡೋದಕ್ಕೆ ಕಲೀರಿ. ಅರ್ಧ ಗಂಟೆ ಏನಾದರೂ ನಿಮಗೆ ಹೊಸ ಪ್ಯಾಟ್ರನ್ ನನಗೆ ಸ್ಟಿಚ್ ಮಾಡೋಕೆ ಗೊತ್ತಾಗಲ್ಲ ಅಂದ್ರೆ ಒಂದು ವಿಡಿಯೋನ ನೀವು ಒಂದು ಎರಡು ಮೂರು ಸರಿ ಒಂದು ನೋಡಿ, ಚೆನ್ನಾಗಿ ನೋಡಿ ಟ್ರೈ ಮಾಡಿ. ನಾವು ವಿಡಿಯೋ ಏನೂ ನೋಡ್ತಾ ಇರಲ್ಲ, ನಮಗೆ ಹೊಸ ಪ್ಯಾಟ್ರನ್ ಬರಲ್ಲ, ನಮಗೆ ಅದು ಬರಲ್ಲ ಇದು ಬರಲ್ಲ ಅಂತ ಕಸ್ಟಮರ್ನ ಕಳ್ಕೊಬೇಡಿ. ನೀವು ಇದು ಬಟ್ಟೆ ಹೊಲಿಲೇಬೇಕು ಅಂತ ತೀರ್ಮಾನ ಮಾಡಿ ನಿಂತಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಒಂದು ವಾರ. ಅದು ನೀವು ವಿಡಿಯೋಸ್ ನೋಡ್ತಾ ನೋಡ್ತಾ ಟ್ರೈ ಮಾಡ್ತಾ ಹೋದ್ರೆ ಗ್ಯಾರಂಟಿ ಬರುತ್ತೆ. ಈಗ ಹೇಗಂತ ಅಂದ್ರೆ ಮೊದ್ಲಿನ ತರ ಮೊದ್ಲೆಲ್ಲ ಈಗ ಏನಂದ್ರೆ ಒಂದು ಈ ಮೂವತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದನೇ ತಗೊಳ್ಳಿ, ಆಗ ಏನಿಲ್ಲ, ನಾರ್ಮಲ್ ಒಂದು ವಿತೌಟ್ ಲೈನಿಂಗ್ ಬ್ಲೌಸ್ ಹೊಲಿಸ್ತಿದ್ರು ಅಮ್ಮಮ್ಮ ಅಂದ್ರೆ ಒಂದು ಲೈನಿಂಗ್ ಬ್ಲೌಸ್ ಹೊಲಿಸ್ತಿದ್ರು. ಅದ್ ಬಿಟ್ರೆ ಪ್ಯಾಟ್ರನ್ ಈಗಂತೂ ಕೈಯಲ್ಲಿ ಮೊಬೈಲ್ ಇದೆ, ಅವ್ರು ಬರುವಾಗ್ಲೇನೆ ಈ ಥರ ಪ್ಯಾಟ್ರನ್ ಬ್ಲೌಸ್ ಈ ಥರ ಬೇಕು ನಮಗೆ, ಹೊಲ್ದು ಕೊಡ್ತೀರಾ ಇಲ್ಲ ಅಷ್ಟೇ ಕೇಳ್ತಾರೆ. ಹೊಲಿಯಲ್ಲ ಅಂದರೆ ಅವ್ರು ಬೇರೆ ಕಡೆ ಹೋಗ್ತಾರೆ. ಆದ್ರಿಂದ ನಾವು ಎಲ್ಲ ಹೊಸ ಹೊಸ ಥರ ಪ್ಯಾಟ್ರನ್ನು ಕಲ್ತಿರ್ಬೇಕು, ಹೊಸ ಹೊಸದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಆಗ ನಮಗೆ ಜಾಸ್ತಿ ಕಸ್ಟಮರ್ ಬರ್ತಾರೆ, ಜಾಸ್ತಿ ಅರ್ನಿಂಗ್ಸ್ ಆಗುತ್ತೆ. ಈ ಬ್ಲೌಸ್ಗಳಿಗೆ ನೀವು ಜಾಸ್ತಿ ತಗೊಳ್ಳಿ, ಯಾಕಂದರೆ ನೀವು ಒಂದು ವಿಡಿಯೋ ನೋಡೋ ಅಥವಾ ಒಂದು ಸ್ವಲ್ಪ ಕಷ್ಟಪಟ್ಟು ಕಲ್ತೋ ನಾವು ಸ್ಟಿಚ್ ಮಾಡ್ತಾ ಇರ್ತೀವಿ, ಅದೆಲ್ಲದಕ್ಕೂ ಸೇರಿಸಿ ದುಡ್ಡು ತಗೊಳ್ಳಿ. ಕಲಿಯೋ ತನಕ ನಮ್ಗೆ ಕಷ್ಟ ಆಗುತ್ತೆ ಬಿಟ್ಟರೆ ಕಲಿತು ಹೊಲಿದ ಮೇಲೆ ಅದ್ರಂತ ಈಸಿ ಯಾವುದಿಲ್ಲ. ಅದರಿಂದ ಹೊಸ ಹೊಸ ವಿಡಿಯೋಗಳನ್ನು ನೋಡಿ, ಹೊಸ ಹೊಸದನ್ನ ಟ್ರೈ ಮಾಡಿ, ಹಳೆಯದ್ರಲ್ಲೇ ಇರಬೇಡಿ. ಹಾಗೇನೆ ಈ ಬ್ಲೌಸಿನ ಬಗ್ಗೆ ಹೇಳೋದಾದ್ರೆ, ಮತ್ತೆ ಬ್ಲೌಸು ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ನೀವು ಸ್ಲೀವನ್ನು ಇದೆಯಲ್ವಾ, ಸ್ಲೀವನ್ನು ತುಂಬ ನೀಟಾಗಿ ಕಟ್ ಮಾಡಬೇಕು. ಸ್ಲೀವನ್ನು ನೀವು ಹೆಂಗಾದ್ ಹಂಗೆ ಕಟ್ ಮಾಡಿದ್ರಿ ಅಂದರೆ, ನೀವೇನಾದರೂ ಸೆಕೆಂಡ್ನೇ ಶೇಪ್ ತೆಗೆಯುವಾಗ, ಈ ಸೆಕೆಂಡ್ನೇ ಶೇಪ್ ಅಂದರೆ ಈ ಫ್ರಂಟಲ್ಲಿ ಈ ಮುಂದ್ಗಡೆನೆ ಬರುತ್ತಲ್ವಾ, ಎಲ್ಲಾದರೂ ನೀವು ಹಾರ್ಮೋನಲ್ಲಿ ಸೆಕೆಂಡ್ನೇ ಶೇಪ್ ತೆಗೆಯುವಾಗ ಜಾಸ್ತಿ ತೆಗೆದು, ಸ್ಲೀವಲ್ಲಿ ಸೆಕೆಂಡ್ನೇ ಶೇಪ್ ತೆಗೆಯುವಾಗ ಜಾಸ್ತಿ ತೆಗೆದ್ರೆ ಬ್ಲೌಸು ಈ ರೀತಿ ಎಳ್ಕೊಳ್ತಿರತ್ತೆ. ಈ ಈ ಥರ ಆದರೂ ಎಳೆಯುತ್ತೆ, ಅಥವಾ ನೀವು ಸ್ಲೀವಲ್ಲಿ ಏನಾದರೂ ಜಾಸ್ತಿ ತೆಗೆದಿದ್ರೆ ಈ ರೀತಿ ಆದರೂ ಎಳ್ಕೊಳ್ತಾ ಇರುತ್ತೆ. ಆ ರೀತಿ ನೀವು ಸ್ಲೀವ್ ಕಟಿಂಗ್ ಮಾಡುವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಕಟಿಂಗ್ ಮಾಡಿ. ಈ ಥರ ಸ್ಲೀವ್ ಕಟಿಂಗು, ಬ್ಲೌಸ್ ಕಟಿಂಗು ಎಲ್ಲದೂ ನನ್ನ ಚಾನಲಲ್ಲಿ ನಾನು ಹಾಕಿದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಅದು ವಿಡಿಯೋ ಬೇಕಿದ್ರೆ ನನಗೆ ಹೇಳಿ. ಹಾಗೆ ನನ್ನ ಚಾನಲನ್ನು ನೀವು ಒಂದು ವರ್ಷ, ಎರಡು ವರ್ಷ, ಎರಡು ವರ್ಷದ ಮೇಲೇ ಆಯಿತು ನಾನು ಹಾಕಿರೋಂಥ ಹಳೆಯ ವಿಡಿಯೋಸ್ ನೋಡಿ. ತುಂಬ ಹೇಗೆ ಹೇಳ್ಕೊಟ್ಟಿದ್ದೀನಿ ಅಂದರೆ ಒಂದೊಂದು ಪಾರ್ಟ್ ಫ್ರಂಟು, ಬ್ಯಾಕು, ಹಾಗೆ ಸ್ಲೀವ್ ಈ ರೀತಿ ಹೇಳ್ಕೊಟ್ಟಿದ್ದೀನಿ. ಈ ಥರ ಬ್ಲೌಸ್ ಸರಿ ಮಾಡುವಂಥ ಟಿಪ್ಸ್ ಅಂತೂ ತುಂಬಾ ಇದೆ ನನ್ನ ಚಾನಲಲ್ಲಿ, ಯಾರೆಲ್ಲ ನೋಡಿಲ್ಲ ನೋಡಿ. ಹಾಗೆಯೇ ನೀವು ಹಾರ್ಮೋಲ್ ಶೇಪ್ ಎಲ್ಲ ತುಂಬ ನೀಟಾಗಿ ಚೆನ್ನಾಗಿ ಹಾಕಿ. ಹಾಗೆ ಈ ಬೆಲ್ಟ್ ಪಟ್ಟಿನ ಆದಷ್ಟು ನೀವು ಜಾಸ್ತಿ ತಗೊಂಡು ಕೊಡಬೇಡಿ, ಆಗೋ ಸಹಿತ ಬ್ಲೌಸ್ ಮೇಲಕ್ಕೆ ಹಾರತ್ತೆ. ಮತ್ತೆ ಆದಷ್ಟು ಈ ರೀತಿ ಬ್ಯಾಕಲ್ಲಿ ಈ ರೀತಿ ಮಾಡಿ ತುಂಬ ಚೆನ್ನಾಗಿ ಕೂರುತ್ತೆ. ಬ್ಲೌಸು ಪೀಸ್ ಕೊಟ್ಟಾಗ ಅವರ ಬ್ಲೌಸ್ ಪೀಸನ್ನು ನಾವು ಸ್ಟಿಚ್ ಮಾಡಿ ಕೊಡುವಾಗ ಇದೆ ಅಲ್ವಾ, ನಾವು ನೀಟಾಗಿ ಅದು ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಬ್ಲೌಸ್ ಪೀಸ್ ಕೊಟ್ಟಾಗಿಂತನೂ ಬ್ಲೌಸ್ ಪೀಸ್ ಸ್ಟಿಚ್ ಆದ್ಮೇಲೆ ಇಷ್ಟು ಚೆನ್ನಾಗಿ ಆಗತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಕಸ್ಟಮರ್ ಹೇಳ್ಬೇಕು. ಆಗ ಅಲ್ಲಿವರೆಗೂ ನೀವು ನೀಟಾಗಿ ಹೊಲಿಯೋದನ್ನ ದಾರ ದಾರ ಅಲ್ಲಲ್ಲಿ ಬಿಡುವಂಥದ್ದು. ಈಗ ಈ ಥರ ನೋಡಿ ಟ್ರಿಮ್ಮು ಎಷ್ಟು ನೀಟಾಗಿ ಟ್ರಿಮ್, ಈ ಥರ ದಾರದ ಈಗ ಒಂದು ಬ್ಲೌಸ್ ಹೊಲ್ದಾತಂದ್ರೆ ಆ ದಾರ ಕಟ್ ಮಾಡೋದಕ್ಕೆ ಒಬ್ರನ್ನ ಕೂರಿಸ್ಬೇಕು, ಆ ರೀತಿ ಮಾಡ್ತಾರೆ. ಆಗಾಗ್ಲೇನೆ ದಾರಗಳನ್ನ ಕಟ್ ಮಾಡಿ ಅವಾಗಾಗ್ಲೇನೆ ಫಿನಿಶಿಂಗ್ ಚೆನ್ನಾಗಿದೆಯಾ. ಒಂದ್ಸತಿ ನೀವು ಈ ಬ್ಲೌಸ್ ಹಿಡ್ಕೊಂಡ್ರಿ ಅಂದ್ರೆ ಫುಲ್ ಫಿನಿಶ್ ಆಗೋ ತನಕ ಆ ಬ್ಲೌಸ್ ಬಿಟ್ಟು ಬೇರೆ ಬ್ಲೌಸನ್ನ ಮುಟ್ಬಾರ್ದು. ಈ ಬ್ಲೌಸ್ ಅರ್ಧ, ಇನ್ನೊಂದು ಬ್ಲೌಸ್ ಅರ್ಧ, ಅದು ಗಿರ್ಧ ಈ ಥರ ಮಾಡಬೇಡಿ. ಈ ಬ್ಲೌಸ್ ನೋಡಿ ನೀವು ಫುಲ್ಲು ಫಿನಿಶ್ ಮಾಡಿ ಈ ಥರ ಈ ಥರ ಫುಲ್ಲು ಫಿನಿಶ್ ಆದಮೇಲೆ ಬೇರೆ ಬಟ್ಟೆನ ನಿಮ್ಮ ಮಿಷನ್ ಮೇಲೆ ಇಟ್ಕೋಬೇಕು. ಅಲ್ಲಿವರೆಗೂ ಸಹಿತನೂ ನೀವು ಬೇರೆ ಬ್ಲೌಸನ್ನ ಮುಟ್ಬೇಡಿ. ಅದೊಂದು ನೀವು ನಿರ್ಧಾರ ಮಾಡ್ಕೊಳ್ಳಿ, ನಾನು ಈ ಬ್ಲೌಸ್ ಎಷ್ಟು ಅದು ಬೇಕಾದ್ರೆ ನೀವು ಹೊಸ ಪ್ಯಾಟರ್ನ್ ಹೊಲಿಯೋದಕ್ಕೆ ತಗೊಂಡಿರ್ತೀರ, ಏನೋ ಒಂಚೂರು ತಪ್ಪಾಯ್ತು, ಮಿಸ್ ಆಯ್ತು, ಅದನ್ನ ಬಿಚ್ಚಿಬಿಟ್ಟು ಆಗ್ಲೇ ಸರಿ ಮಾಡಿ ಆಗ್ಲೇ ಹೊಲೀರಿ.
ಅದು ಬಿಟ್ಬಿಟ್ಟು ನೀವು ಈ ಬ್ಲೌಸ್ ಏನೋ ಆಯಿತು ಇದು ನಾಳೆ ನೋಡ್ಕೊಳ್ಳೋಣ ಅಂತ ಇಡೋದು, ಇನ್ನೊಂದು ಬ್ಲೌಸ್ ತೆಗೆಯೋದು, ಆ ರೀತಿ ಅಂತೂ ದಯವಿಟ್ಟು ಮಾಡಬೇಡಿ. ಯಾಕಂದರೆ ಆ ರೀತಿ ಮಾಡಿದ್ರೆ ನಿಮ್ಮ ಕೆಲಸಕ್ಕೆ ತುಂಬ ಹೊಡೆತ ಬೀಳುತ್ತೆ. ಮತ್ತೆ ಕಸ್ಟಮರ್ ಹೇಳಿರೋದನ್ನೆಲ್ಲದನ್ನು ನೀವು ನೀಟಾಗಿ ಬರ್ಕೊಂಡು ಅದಕ್ಕೆ ಮತ್ತೆ ಅವರಿಗೆ ಹೊಲಿಯೋದಕ್ಕಿಂತ ಮುಂಚೆ ಅವ್ರಿಗೆ ಫೋನ್ ಮಾಡಿಕೊಂಡು ಹೊಲೀರಿ. ಅಕಸ್ಮಾತ್ ಅವ್ರ ಹತ್ರ ಈಗಂತೂ ಫೋನ್ ಎಲ್ಲರ ಕೈಲೂ ಇರುತ್ತೆ, ಕೇಳ್ಕೊಂಡೇ ಹೊಲೀರಿ. ಯಾಕಂದರೆ ಒಂದ್ಸಲಿ ಕಸ್ಟಮರ್ ಹಾಳಾದರೆ ಮತ್ತೆ ಬರೋದಿಲ್ಲ. ಹಾಗಾಗಿ ನಾ ಹೇಳೋದು, ಒಂದು ಸತಿ ನೀವು ಕತ್ರಿ ಹಾಕಿ ಕಟ್ ಮಾಡೋದಕ್ಕಿಂತ ಮೊದಲು ನೂರು ಸಲ ಯೋಚನೆ ಮಾಡಿ. ಕಟಿಂಗ್ ಆದಮೇಲೆ ಏನು ಮಾಡೋಕ್ಕೆ ಬರಲ್ಲ, ಮಾರ್ಕ್ ಹಾಕಿ ಎರಡು ಸರಿ ಯೋಚನೆ ಮಾಡಿ ಆಮೇಲೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ. ಇಷ್ಟೆಲ್ಲ ಟಿಪ್ಸು ನಿಮಗೆ ತುಂಬಾ ಖುಷಿಯಾಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಂಗೆ ನೀವು ಸಹಿತ ಬಟ್ಟೆ ಹೊಲಿಯುವಂಥ ಟೈಲರ್ ಆಗ್ತೀರಾ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸನ್ನ ಫಾಲೋ ಮಾಡಿದ್ರೆ. ಯಾಕಂದರೆ ಇಷ್ಟೊಂದು ಟಿಪ್ಸ್ಗಳನ್ನು ಯಾರೂ ಹೇಳ್ಕೊಡಲ್ಲ. ಹಾಗಾಗಿ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸ್ಗೆ ಒಂದು ಲೈಕನ್ನು ಕೊಡಿ, ಹಾಗೆ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸನ್ನ ಸಪೋರ್ಟ್ ಮಾಡಿ. ಹಾಗೇನೆ ಇನ್ನು ಒಳ್ಳೊಳ್ಳೆ ಟಿಪ್ಸ್ಗಳೊಂದಿಗೆ, ಇನ್ನು ಒಳ್ಳೊಳ್ಳೆ ಬ್ಲೌಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಬರೋದಕ್ಕೆ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಎಲ್ಲರೂ ಸಹಿತ ನನಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಮಾಹಿತಿ ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ.